ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನಿವತ್ತು ಯಾವುದೇ ರೀತಿ ಅಡುಗೆ ಮಾಡ್ತಾ ಇಲ್ಲ. Welcome back to my channel. ಏನಪ್ಪ ಅಂದರೆ ನಾನಿವತ್ತು ದೇವ್ರಿಗೆ ಸ್ಯಾರಿ ಉಡ್ಸೋದು ಯಾವ ರೀತಿ ಅಂತ ಹೇಳಿ ವಿಡಿಯೋದಲ್ಲಿ ಸಿಂಪಲ್ಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಹಬ್ಬಕ್ಕೆ ಪ್ರಿಪೇರ್ ಆಗಬೇಕಲ್ವ, ಸೊ ಮುಂಚೆನೇ, ಸೊ ಹಾಗಾಗಿ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಇನ್ಯಾಕೆ ತಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ಲೀಸ್ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸೊ ನೋಡಿ, ನಾನು ತೊಗೊಂಡಿರುವಂಥದ್ದು ಪಿಂಕ್ ಆ್ಯಂಡ್ ಗ್ರೀನ್. ನೀವು ಯಾವುದಾದ್ರೂ ಸಹ ತೊಗೊಳ್ಬೋದು, ಅದು ಇದು ಅಂತ ಏನಿಲ್ಲ. ಕೆಲವೊಂದು ದೇವರಿಗೆ ಅವ್ರದ್ದೇ ಆದ ರಾಶಿ ಫಲ ಇರುತ್ತೆ, ಸೊ ಆ ರಾಶಿ ಫಲದ ಪ್ರಕಾರ ಅವರು ತೊಗೋತಾರೆ. ಸೊ ನಾನು ಬಂದ್ಬಿಟ್ಟು ಇಲ್ಲಿ ಗ್ರೀನ್ ತೊಗೊಂಡಿದ್ದೀನಿ. ಬಟ್ ನಾನು ಇವತ್ತು ಜಸ್ಟ್ ನಿಮಗೆ ತೋರಿಸ್ಲಿಕ್ಕೆ ಅಷ್ಟೇ ನಾನು ವಿಡಿಯೋ ಮಾಡ್ತಾ ಇರೋದು. ಹಬ್ಬಕ್ಕೆ ತಯಾರಿ ಇನ್ನೂ ನಡೆದಿಲ್ಲ, ಸ್ಟಾರ್ಟ್ ಆಗಬೇಕು ಹಬ್ಬಕ್ಕೆ. ಸೊ ನೋಡಿ, ಈ ರೀತಿ ಸ್ಯಾರಿನ ಈ ರೀತಿನ ತಗೊಂಡು ಫೋಲ್ಡ್ ತೊಗೊಂಡು ನಿಮಗೆ ಆಲ್ಮೋಸ್ಟ್ ಎಲ್ಲರಿಗೂ ಬಂದೇ ಬರುತ್ತೆ ನೆರಿಗೆ ಇಡೋದು. ನೋಡಿ, ಈ ರೀತಿ ಸಿಮ್ ಸಿಂಪಲ್ಲಾಗಿ ಈಸಿ ಮೆಥಡಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಮ್ಮ ಚಿಕ್ಕು ನನ್ನ ಜೊತೆ ಅವಳು ತರಲೆ ಮಾಡ್ತಾ ಇದ್ದಾಳೆ. ಹೇ ಚಿನ್ನಿ, ನೋಡಿ ಹಬ್ಬಕ್ಕೆ ಮತ್ತೆ ಈಗ ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ. ಯಾರ ಮನೆಯಲ್ಲಿ ಎಷ್ಟು ಗ್ರ್ಯಾಂಡಾಗಿ ಹಬ್ಬ ಮಾಡ್ತೀರಾ, ಸಿಂಪಲ್ಲಾಗಿ ಮಾಡ್ತೀರಾ? ನಾನು ಸ್ವಲ್ಪ ಸಿಂಪಲ್ಲೇ, ಗ್ರ್ಯಾಂಡ್ ಅಂತ ಏನಿಲ್ಲ. ಸೊ ನಮ್ಮ ಮನೆಯಲ್ಲಿ ಮಾಡುವಂತಹದ್ದು ನಮಗೆ ಗ್ರ್ಯಾಂಡ್ ಅಂತ ಅನಿಸುತ್ತೆ, ಬೇರೆಯವ್ರ ಮನೇಲಿ ಮಾಡೋದು ಅವ್ರಿಗೆ ಗ್ರ್ಯಾಂಡ್ ಅನ್ಸ್ ಅನಿಸುತ್ತೆ, ಹೌದಲ್ವಾ? ಸೊ ಹಾಗೆ ಫಸ್ಟ್ ಟೈಮು ನೀವು ಹಬ್ಬ ಮಾಡ್ತಾ ಇದ್ದೀರಾ, ಸ್ಯಾರಿ ಉಡ್ತಾ ಇದ್ದೀರಾ ಅನ್ನೋರು ಸಹ ನೀವು ಇದನ್ನು ನೋಡಿಕೊಂಡು ರಿಯಲಿ ಈಸಿಯಾಗಿ ನೀವು ಈಸಿ ಮೆಥಡಲ್ಲಿ ತೋರಿಸ್ಕೊಟ್ಟಿದ್ದೀನಿ ನಾನು ನಿಮಗೆ. ನೋಡಿ, ಇದೇ ರೀತಿ ಎಲ್ಲ ಪೆಟಲ್ಸು ನೀವು ಇಟ್ಕೊಳ್ತಾ ಹೋಗಬೇಕಾಗುತ್ತೆ. ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಬಹುದು. ಸೊ ನೋಡಿ, ನಿಮಗೆ ಇದು ಈ ರೀತಿ ಆಗಿಲ್ಲ ಅಂತಂದರೆ ಕೈ ಏನಾದರೂ ನಿಮಗೆ ಪೇನ್ ಬರೋ ಥರ ಇದ್ದರೆ ಒಂದು ಕ್ಲಿಪ್ಪು ಇಲ್ಲ ಅಂತಂದರೆ ಪಿನ್ನಿನ ಸಹಾಯದಲ್ಲಿ ನೋಡಿ ಈ ರೀತಿ ಬಟ್ಟೆ ಕ್ಲಿಪ್ ಬರುತ್ತಲ್ವ, ಸೊ ಆ ಕ್ಲಿಪ್ಪಲ್ಲಿ ನೀವು ಈ ರೀತಿ ಒಂದು ಆ ಕ್ಲಿಪ್ಸನ್ನು ತಗೊಳ್ಳಿ. ಸೊ ಹಾಗಾದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಇದು ಆಗಿದೆ. ಈಗ ನಾನು ಇದನ್ನು ಸೈಡ್ಗೆ ತಗೊಂಡು ಹಾಗೆ ನೆರಿಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನೀಗ. ನೋಡಿ, ನೆರಿಗೆಗೂ ಅಷ್ಟೇ ಸೇಮ್, ನಾವು ಸ್ಯಾರಿ ಎಲ್ಲ ಯಾವ ರೀತಿ ಹಾಕ್ಕೋತೀರೋ ಹೆಣ್ಮಕ್ಳು ಅದೇ ರೀತಿಯೇ ನಾವು ನೆರಿಗೆನ ಹಾಕ್ಕೊಳ್ತಾ ಹೋಗಬೇಕು. ಈ ನೆರಿಗೆನೂ ಅಷ್ಟೇ, ನೀವು ಈ ರೀತಿ ಒಂದು ಕ್ಲಿಪ್ ಇದ್ದರೆ, ಕ್ಲಿಪ್ ಇಲ್ಲ ಅಂತಂದರೆ ನೀವು ದೇವ್ರಿಗೆ ಹೊಸದಾಗಿ ಮಾಡೋ ಅಂಥವ್ರಿದ್ರೆ ಪ್ಲೀಸ್ ಹೊಸ ಸ್ಯಾರಿ ಮೈ ಮೇಲೆ ಎಲ್ಲ ಹಾಕ್ಕೊಳ್ಬಾರ್ದು ದೇವ್ರಿಗೆ ಮಾಡುವಾಗ. ನೀವು ಆ ರೀತಿ ಏನಾದರೂ ಇತ್ತು ಅಂದರೆ ಒಂದು ಚಾಪೆ ಹಾಕ್ಕೊಳ್ಳಿ, ಹಾಗೆ ತಲೆ ಸ್ನಾನ ಮಾಡಿಕೊಂಡು ಹೊಸ ಸೀರೆಯಲ್ಲಿ ಮಾಡಿ. ಇದು ನಂದು ಓಲ್ಡ್ ಸ್ಯಾರಿ, ಸೊ ನೋಡಿ, ಈಗ ರೆಡಿ ಆಗಿದೆ. ಹಾಗೆ ಇದಕ್ಕೆ ಈಗ ನೋಡಿ, ಇಷ್ಟೇ ಸಿಂಪಲ್ಲಾಗಿ ಈ ರೀತಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಕುಚ್ಚನ್ನೋದು ನೀಟಾಗಿ ನಮಗೆ ಕೂರಬೇಕು, ಆ ರೀತಿ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಇದನ್ನು ಸಹ ಸೆರಗು ರೆಡಿ ಆಯಿತು. ನೀವು ನೈಟ್ ನಾಳೆ ಹಬ್ಬ ಇತ್ತಂದರೆ ಇವತ್ತು ನೈಟೇ ನೀವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ಫುಲ್ ಅಂದರೆ ತುಂಬ ಈಸಿ ಆಗಿಬಿಡುತ್ತೆ. ಸೊ ನೋಡಿ, ನಾನೀಗ ಒಂದು ಬಿಂದಿಗೆನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದು ಏನಪ್ಪ ಅಂದರೆ, ಇದು ನಾನು ಆ್ಯಕ್ಚುಲಿ ದೇವ್ರಿಗೆ ಕೂರ್ಸಲ್ಲ ಬಿಂದಿಗೆ. ಇದು ಇದು ಬಂದುಬಿಟ್ಟು ಓಲ್ಡ್ ಬಿಂದಿಗೆ. ಇದು ಜಸ್ಟ್ ವಿಡಿಯೋಗಷ್ಟೇ ತೊಗೊಂಡಿದ್ದೀನಿ ನಾನು. ಮನೆಯಲ್ಲೇ ಬೇರೆ ಬಿಂದಿಗೆ ಇದೆ ನನಗೆ, ನಾನು ಅದರಲ್ಲಿ ಕೂರಿಸ್ತೀನಿ. ನೋಡಿ, ನಾನು ಹಬ್ಬದ ಟೈಮಲ್ಲಿ ಒಂದು ವಿಡಿಯೋನ ಮಾಡ್ತೇನೆ. ಸೊ ಆವಾಗ ಖಂಡಿತ ನಿಮಗೆ ಎಲ್ಲರಿಗೂ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಹಬ್ಬದ ಟೈಮಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ, ಆದಷ್ಟು ಟ್ರೈ ಮಾಡ್ತೀನಿ. ನೋಡಿ, ಈ ರೀತಿ ಇದೆ ಅಲ್ವಾ. ಸೊ ಇದನ್ನು ನಾವು ಹೀಗೆ ತಗೊಬಂದು ಈ ರೀತಿಯಾಗಿ ಈ ರೀತಿ ಹಾಕೋಬೇಕು ಅಷ್ಟೇ. ಇಷ್ಟೇ ನೋಡಿ, ಇಷ್ಟು ಸಿಂಪಲ್ ಆಗಿದೆ ಅಲ್ವಾ. ಇಷ್ಟೇ ನೋಡಿ, ಎರಡು ಸಮಕ್ಕೆ ತಗೊಂಡು ಈ ರೀತಿಯಾಗಿ ನಾವು ಹಾಕ್ಕೊಂಡು ಇದನ್ನು ಇಲ್ಲೇ ಬಿಡೋಣ. ಇದಕ್ಕೆ ಈಗ ನಾವು ಇಲ್ಲಿ ಒಂದು ಪಿನ್ನನ್ನು ಸೇರಿಸ್ಕೊಳ್ಬೇಕಾಗುತ್ತೆ. ಪಿನ್ನ ಸೇರಿಸ್ಕೊಂಡು ಆಮೇಲೆ ಕ್ಲಿಪ್ಪನ್ನು ತೆಗಿಯೋಣ. ನೋಡಿ, ಈ ರೀತಿಯಾಗಿ ಒಂದು ಪಿನ್ನನ್ನು ಸೇರಿಸ್ಕೊಳ್ಳೋಣ. ಈಗ ನಾನು ಕ್ಲಿಪ್ಪನ್ನ ರಿಮೂವ್ ಮಾಡಿದ್ದೀನಿ, ಕ್ಲಿಪ್ಸು. ನೀವು ಅಷ್ಟೇ ಈ ಟೈಮಲ್ಲಿ ಕ್ಲಿಪ್ಸ್ನ ರಿಮೂವ್ ಮಾಡಿಕೊಂಡು ಈ ರೀತಿ ಸ್ಟೆಪ್ ಬೈ ಸ್ಟೆಪ್ಪಾಗಿ ಒಂದೊಂದನ್ನೇ ನೀಟಾಗಿ ತಗೊಳ್ಳಿ. ನೋಡಿ, ಈ ರೀತಿ ನೋಡಿ, ಈ ರೀತಿಯಾಗಿ ನೀವು ಸ್ಟೆಪ್ ಬೈ ಸ್ಟೆಪ್ಪನ್ನು ತಗೊಳ್ಳಿ. ಈಗ ನಾನು ಇದಕ್ಕೆ ಒಂದು ಟೇಪನ್ನು ಕಟ್ಕೊಳ್ತೀನಿ. ನಿಮಗೆ ಮನೆಯಲ್ಲಿ ಯಾವುದಾದ್ರೂ ಒಂದು ದಾರ ಇತ್ತಂದರೆ ದಾರನ ಸೇರಿಸ್ಕೊಂಡು ನೋಡಿ ಈ ರೀತಿಯಾಗಿ ಒಂದು ಟೇಪನ್ನು ಕಟ್ಕೊಳ್ಳಿ. ಚಿಕ್ಕು ಚುಪ್. ನೋಡಿ, ಇಲ್ಲಿ ಬೇಕಂದರೆ ನೀವು ಇಲ್ಲೇ ತಗೋಬೋದು. ನೀವು ಎರಡು ಸ್ಟೆಪ್ಪು ಬೇಕಂದರೆ ನೋಡಿ ಈ ರೀತಿ ನೀವು ಕಟ್ಕೊಂಡ್ರೆ ನಿಮ್ಗಿಲ್ಲಿ ಕುಚ್ಚನ್ನೋದು ನೀಟಾಗಿ ಕೂರುತ್ತೆ ದೇವ್ರಿಗೆ. ಸೊ ಅದಕ್ಕಾಗಿ ಈ ರೀತಿಯಾಗಿ ನೀವು ಒಂದು ಇಲ್ಲಿ ಜಸ್ಟ್ ಒಂದು ನಾಟನ್ನು ಕಟ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ನೋಡಲಿಕ್ಕೂ ಸಹ ಲುಕ್ಕಾಗಿರುತ್ತೆ. ನಾವು ಮಾಡೋದು ನಾನು ಮಾಡೋದು ಇನ್ನೂ ಹೈಟ್ ಬರುತ್ತೆ. ನೋಡಿ, ಈ ರೀತಿ ಇಟ್ಟರೆ ಇನ್ನೂ ತುಂಬ ಲುಕ್ಕಾಗಿ ಕಾಣುತ್ತೆ ಅಮ್ಮನಿಗೆ. ಸೊ ಈಗ ನಾವು ಸೆರಗನ್ನು ಸೇರಿಸ್ಕೊಳ್ಳೋಣ. ನೋಡಿ, ಇಲ್ಲಿ ಇಲ್ಲಿ ಬಿಟ್ಟಿದ್ವಲ್ಲ, ಸೊ ಅದೇ ಸೆರಗನ್ನು ಈಗ ನಾನು ತಗೊಳ್ತಾ ಇದ್ದೀನಿ. ಈ ರೀತಿ ನೀವು ಸೆರಗನ್ನು ತಗೊಂಡು ಪಿನ್ನು ಜಸ್ಟ್ ಸ ತೆಗಿಬೇಡಿ, ಹೀಗೆ ತಗೊಳ್ಳೋಣ. ನೋಡಿ, ಈ ರೀತಿಯಾಗಿ ತಗೊಂಡು ಇಲ್ಲಿ ಸರಿಯಾಗಿ ಮತ್ತೆ ಹೀಗೆ ಇಲ್ಲೊಂದು ಪಿನ್ನನ್ನು ಸೇರಿಸ್ಕೊಳ್ಳಿ. ಈಗ ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಕೊಳ್ಬಹುದು ನೀವು ಇದನ್ನು. ಕೆಲವರು ಎರಡು ಬಿಂದಿಗೆ ಇಡ್ತಾರೆ, ಕೆಲವರು ಒಂದೇ ಬಿಂದಿಗೆ ಇಡ್ತಾರೆ. ಆಲ್ಮೋಸ್ಟ್ ನಾನು ಒಂದೇ ಬಿಂದಿಗೆ ಇಡ್ತೀನಿ. ಸೊ ಹಾಗಾಗಿ ನಾನು ಒಂದು ಬಿಂದಿಗೆಯಲ್ಲೇ ಸಹ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿದ್ರಲ್ವ, ಇದು ಈ ರೀತಿ ಈಗ ಆಯಿತು. ಇದಕ್ಕೆ ನಾವು ಇಷ್ಟೇ ಸಿಂಪಲ್ಲಾಗಿ ಸ್ಯಾರಿ ಆಯಿತು. ನೋಡಿ, ನಿಮಗೆ ಇದು ಈಗ ಇದನ್ನೆಲ್ಲ ತಗೊಳ್ಳೋಣ. ನಿಮಗೆ ಇದು ಬಂದುಬಿಟ್ಟು ಇದು ನಾಟ್ ಈ ರೀತಿ ಬೇಡ ಅಂತಂದರೆ ನೀವು ಬಿಚ್ಕೋಬೋದು ಅದನ್ನು. ನೋಡಿ, ಎರಡು ರೀತಿಯಾಗಿ ತೋರಿಸ್ಕೊಟ್ಟಿದ್ದೀನಿ ನಾನು ಇದನ್ನು ಒಂದು. ಸೊ ಅದು ಬೇಡ ನಿಮಗೆ ಅಂತಂದರೆ ಈ ರೀತಿಯಾಗಿ ನೀವು ನಾಟನ್ನು ಸಹ ನೀವು ತಗೊಳ್ಬಹುದು. ಆಗ ಬಂದ್ಬಿಟ್ಟು ಇದು ನೋಡಿ ಇಲ್ಲಿ ಫ್ರೀಯಾಗೂ ಕಾಣುತ್ತೆ ಅಮ್ಮನಿಗೆ, ಇದು ಸಹ ಚೆನ್ನಾಗಿ ಕಾಣುತ್ತೆ. ಅಲ್ಲಿ ಬೇಡ ಅಂತಂದರೆ ಇಲ್ಲಿ ನೀವು ಈ ರೀತಿಯಾಗಿ ತಗೊಂಡ್ರೆ ತುಂಬ ಇನ್ನೂ ಗ್ರಿಪ್ಪಾಗಿ ಚೆನ್ನಾಗಿ ಕಾಣುತ್ತೆ, ಲುಕ್ಕಾಗಿ ಸಹ ಇರುತ್ತೆ. ನೋಡಿ, ನಾಟ್ ಹಾಕ್ಕೊಂಡಾಯ್ತು. ಈಗ ನೀವು ಇದನ್ನು ನೀಟಾಗಿ ನೋಡಿ ನೆರಿಗೆನ ನೀಟಾಗಿ ರೆಡಿ ಮಾಡ್ಕೊಳ್ಳಿ. ಈಗ ಈಗ ಕಾಯಿ ಎಲ್ಲ ಇಟ್ಕೊಳ್ಳೋಣ ನಾವು, ಕಳಶಕ್ಕೆ ಕಾಯಿ ಎಲ್ಲ ಇಟ್ಕೊಳ್ಳೋಣ. ಈಗ ಇದಕ್ಕೆ ನಾನು ಕಳ್ ಬಿಂದಿಗೆಗೆ ದೇವರನ್ನ ಇಟ್ಕೊಳ್ತಾ ಇದ್ದೀನಿ, ಲಕ್ಷ್ಮೀ ಮುಖವಾಡನ. ನಾನು ಜಸ್ಟ್ ಸಿಂಪಲ್ಲಾಗಿ ತೋರಿಸ್ತಿರೋದಲ್ವ, ಸೊ ಹಾಗಾಗಿ ಇದು ಕಾಯಿ ಸ್ವಲ್ಪ ಚಿಕ್ಕದಿದೆ, ಸೊ ಸಿಂಪಲ್ಲಾಗಿ ನಾನು ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಈಗ ಡಾಬನ್ನು ಸೇರಿಸ್ಕೊಳ್ಬಹುದು. ನೋಡಿ, ಒಡವೆ ಅಲಂಕಾರನ ಮಾಡ್ಕೊಳ್ಬಹುದು ನೀವು. ನೀವು ಯಾವ ರೀತಿ ಬೇಕಾದರೂ ಒಡವೆ ಅಲಂಕಾರನ ಮಾಡಬಹುದು, ಅಷ್ಟು ಚೆನ್ನಾಗಿ ಲುಕ್ಕಾಗಿ ಕಾಣಿಸುತ್ತೆ. ಅದು ನಮ್ಮ ನಮ್ಮ ಡಿಪೆಂಡ್ ಮೇಲೆ ಇರುತ್ತೆ ಅಲ್ವಾ. ಸೊ ನಮ್ಮ ಮನೇಲಿ ಯಾವಾಗಲೂ ನಾನು ಐದೂವರೆಗೆಲ್ಲ ಪೂಜೆ ಆಗಿರುತ್ತೆ, ಐದು ಗಂಟೆಗೆ ನಮ್ಮ ಮನೇಲಿ ಆಲ್ಮೋಸ್ಟ್ ಪೂಜೆ ರೆಡಿ ಆಗಿರುತ್ತೆ. ನಿಮ್ಮ ಮನೆಯಲ್ಲಿ ನೀವು ಎಷ್ಟೊತ್ತಿಗೆ ಪೂಜೆ ಮಾಡ್ತೀರಾ ಅಂತ ಹೇಳಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ಮಾಡ್ತಾ ಇರುವಂತಹ ವಿಡಿಯೋಸು ನಿಮಗೆ ಇಷ್ಟ ಆಗಿದೆಯಾ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ. ಹೇಗೆ ಬರ್ತಾ ಇದೆ ಅಂತ ಹೇಳಿ ಆ ವಿಡಿಯೋಸ್ ತಿಳಿಸಿ, ಕಮೆಂಟ್ ಮಾಡಿ. ನೀವು ಗೋಲ್ಡ್ ಆದರೂ ಹಾಕ್ಬೋದು, ಇಲ್ಲ ಅಂತಂದರೆ ದೇವ್ರಿಗೆ ಅಂತಲೇ ಕೆಲವೊಂದು ಸೆಟ್ಟನ್ನು ತೊಗೊಂಡಿರ್ತಾರೆ, ಸೊ ಅದನ್ನು ಸಹ ನೀವು ಯೂಸ್ ಮಾಡಬಹುದು. ನೋಡಿ, ನಾನು ಈ ರೀತಿ ಸಿಂಪಲ್ಲಾಗಿ ಹಾಕ್ಕೊಂಡೆ. ನೋಡಿ, ಇಷ್ಟೇ ಸಿಂಪಲ್ಲಾಗಿ ನಾನು ಹಾಕ್ಕೊಂಡೆ. ಅದ್ರ ಜೊತೆಗೆ ಈಗ ಈ ರೀತಿ ಆದಂತಹ ಒಂದು ಈ ರೀತಿ ಇದು ಬರ್ತವೆ ನಿಮಗೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಆಲ್ಮೋಸ್ಟ್ ಈಗ ಎಲ್ಲ ಕಡೆನೂ ಸಿಕ್ಕೇ ಸಿಗ್ತವೆ ಸ್ಟೋರ್ಸಲ್ಲಿ. ಈ ರೀತಿ ತೊಗೊಳ್ಬೋದು ನೀವು. ನಾನು ಇದೇ ರೀತಿಯೇ ತೊಗೊಂಡು ಇಟ್ಕೊಂಡು ತೊಗೊಂಡಿದ್ದೀನಿ. ಸೊ ನೋಡಿ, ಈ ರೀತಿ ಒಂದು ಸಿಂಪಲ್ಲಾಗಿ ಹಾರ ಹಾಕ್ಕೊಂಡ್ರೆ ಅಮ್ಮ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ ಹೇಳಿ. ಇದನ್ನು ನಾವು ಇನ್ನೂ ನೀಟಾಗಿ ಮಾಡಿಕೊಂಡ್ರೆ ಫುಲ್ಲು ಕವರ್ ಆಗುತ್ತೆ. ಇದನ್ನೆಲ್ಲ ನಾವು ಹಬ್ಬಕ್ಕೆ ಮಾಡಬೇಕಾದ್ರೆ ಜಸ್ಟ್ ನಾನು ಸೀರೆ ಡೆಕೋರೇಷನ್ ಅಷ್ಟೇ ನಿಮಗೆ ತೋರಿಸಿರುವಂತಹದ್ದು. ನಾನು ಮಾಡಿರುವಂತಹ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಸ್ಯಾರಿ ಉಡ್ಸೋದು ಹೇಗೆ ಅಂತ ಹೇಳಿ. Thank you so much. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. Thank you and bye, take care.